ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಬ್ಯಾಂಕು ಉತ್ತಮ ಪ್ರಗತಿ ಸಾಧಿಸಿದ್ದು, ನಿಯಮಾನುಸಾರ ಆಧಾರದ ಆಸ್ತಿ ವರ್ಗೀಕರಣ ಮಾಡಿ ಕಾಯ್ದೆಬದ್ಧವಾಗಿ ಲಾಭ ಹಾನಿ ಖಾತೆಗೆ ಅಳವಡಿಸಬೇಕಾದ ಖರ್ಚು ವೆಚ್ಚಗಳನ್ನು ತೆಗೆದಿರಿಸಿದ ನಂತರವೂ ಇಪ್ಪತ್ತೈದು ಪಾಯಿಂಟ್ ಹನ್ನೊಂದು ಕೋಟಿ ರೂಪಾಯಿ ನಿಕ್ಕಿ ಲಾಭ ಗಳಿಸಿರುವುದಾಗಿ ಕೆಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾದ ಶಿವರಾಮ್ ಹೆಬ್ಬಾರ್ ಇದೀಗ ಶಿರಸಿಯ ಕೆಡಿಸಿಸಿ ಬ್ಯಾಂಕಿನ ಕೇಂದ್ರ ಕಚೇರಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಕೆಡಿಸಿಸಿ ಬ್ಯಾಂಕ್ನ ಉಪಾಧ್ಯಕ್ಷ ಮೋಹನ್ ದಾಸ್ ನಾಯಕ, ಬ್ಯಾಂಕಿನ ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀಕಾಂತ್ ಭಟ್ ಹಾಗೂ ನಿರ್ದೇಶಕರು ಉಪಸ್ಥಿತರಿದ್ದರು.
ಮೂರು ಸಾವಿರದ ಐನೂರ ಅರವತ್ತೊಂಬತ್ತು ಪಾಯಿಂಟ್ ನಲವತ್ತೈದು ಕೋಟಿ ಡೆಪಾಸಿಟನ್ನು ಜಿಲ್ಲೆಯ ಗ್ರಾಹಕರು ವಿಶ್ವಾಸದಿಂದ ಬ್ಯಾಂಕ್ನಲ್ಲಿ ಇಟ್ಟಿದ್ದಾರೆ. ಅಂದರೆ ಒಟ್ಟಾರೆ ಪ್ರಗತಿಯ ಪ್ರತಿಶತ ಐವತ್ತೆರಡು ಪಾಯಿಂಟ್ ಎಪ್ಪತ್ತೆಂಟು ಪ್ರತಿಶತ ಬ್ಯಾಂಕಿನ ಪ್ರಗತಿ ಜಾಸ್ತಿ ಆಗಿದೆ. ಸಾಲ ಬಾಕಿ ಆವತ್ತು ಹದಿನೇಳು ನೂರ ಎಂಬತ್ನಾಲ್ಕು ಪಾಯಿಂಟ್ ನಲವತ್ತಾರು ಕೋಟಿ ಇತ್ತು. ಇವತ್ತು ಮೂರು ಸಾವಿರದ ಎರಡುನೂರ ಎಂಬತ್ತು ಪಾಯಿಂಟ್ ಅರವತ್ತೆರಡು ಕೋಟಿಗೆ ನಾವು ತಲುಪಿದ್ದೇವೆ. ಅಂದರೆ ಪ್ರತಿಶತ ಎಂಬತ್ತ್ಮೂರು ಪಾಯಿಂಟ್ ಎಂಬತ್ನಾಲ್ಕು ಪ್ರತಿಶತ ಹೆಚ್ಚು ಸಾಲ ಬಾಕಿಯನ್ನು ಇಟ್ಕೊಂಡಿದ್ದೇವೆ. ದುಡಿ ದುಡಿಯುವ ಬಂಡವಾಳ ನಾವು ಬರುವಾಗ ಮೂರು ಸಾವಿರದ ಒಂದೂರ ಇಪ್ಪತ್ತೆಂಟು ಕೋಟಿ ಇತ್ತು. ಇವತ್ತು ನಾಲ್ಕು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಕೋಟಿ, ಸರಿಸುಮಾರು ಐದು ಸಾವಿರ ಹೆಚ್ಚಿನ ದಾಖಲೆಯನ್ನು ನಾವು ಗಳಿಸಿ ಮಾಡಿದ್ದೇವೆ. ಆದಾಯ ಗಳಿಕೆ ಎರಡು ಸಾವಿರ ಎರಡು ಎರಡುನೂರ ಇಪ್ಪತ್ತೆಂಟು ಪಾಯಿಂಟ್ ಇಪ್ಪತ್ತೆಂಟು ಕೋಟಿ ಇತ್ತು ಆ ಕಾಲಕ್ಕೆ. ಇವತ್ತು ಮುನ್ನೂರ ಎಪ್ಪತ್ತೈದು ಕೋಟಿ ಮೂವತ್ತೆರಡು ಲಕ್ಷ ಗಳಿಸಿ ಶೇಕಡ ಅರವತ್ತ್ನಾಲ್ಕು ಪಾಯಿಂಟ್ ನಲವತ್ತೊಂದು ಪ್ರತಿಶತ ಹೆಚ್ಚಿನ ದಾಖಲೆ ಆದಾಯವನ್ನು ಗಳಿಸಿದ್ದೇವೆ. ಯಾವ ಬ್ಯಾಂಕಿನ ಭದ್ರ ಬುನಾದಿ ಅಂತ ಹೇಳ್ತೇವೋ ಎನ್ ಪಿ ಎ ಪ್ರಮಾಣ ನಾವು ಆಡಳಿತಕ್ಕೆ ಬರುವಾಗ ಹತ್ತು ಪಾಯಿಂಟ್ ಇಪ್ಪತ್ನಾಲ್ಕು ಇತ್ತು ಗ್ರಾಸ್ ಎನ್ ಪಿ ಎ. ಇವತ್ತು ಆರು ಪಾಯಿಂಟ್ ಎಂಬತ್ತೈದಕ್ಕೆ ಬಂದು ಮೈನಸ್ ಮೂವತ್ತ್ಮೂರು ಪಾಯಿಂಟ್ ಹತ್ತು ಗ್ರಾಸ್ ಎನ್ ಪಿ ಎ ಗಳಿಸೋದ್ರಲ್ಲಿ ಇಟ್ಕೊಳ್ಳೋದ್ರಲ್ಲಿ ನಾವು ಯಶಸ್ವಿ ಆಗಿದ್ದೇವೆ. ನೆಟ್ ಎನ್ ಪಿ ಎ ನಾವು ಅಧಿಕಾರಕ್ಕೆ ಬರುವಾಗ ಎಂಟು ಪಾಯಿಂಟ್ ಐವತ್ತೈದು ಇತ್ತು. ಇವತ್ತು ಜೀರೋ ಪಾಯಿಂಟ್ ತೊಂಬತ್ನಾಲ್ಕು, ಒಂದು ಪ್ರತಿಶತಕ್ಕಿಂತ ಕಡಿಮೆ, ಅಂದರೆ ಮೈನಸ್ ಎಂಬತ್ತೊಂಬತ್ತು ಪ್ರತಿಶತ ನಾವು ಎನ್ ಪಿ ಎ ಪ್ರಮಾಣವನ್ನು ತಗ್ಗಿಸಿದ್ರಲ್ಲಿ ವಸೂಲಾತಿಯಲ್ಲಿ ಜಾಸ್ತಿ ಮಾಡಿ ಎಂಬತ್ತೊಂಬತ್ತು ಪ್ರತಿಶತ ಒಂದು ದಾಖಲೆ ಮಟ್ಟದ ಬ್ಯಾಂಕಿನ ಇತಿಹಾಸದಲ್ಲಿ ಒಂದು ದಾಖಲೆ ಮಟ್ಟದ ಎನ್ ಪಿ ಎ ಪ್ರಮಾಣಕ್ಕೆ ನಾವು ಬಂದು ತಲುಪಿದ್ದೇವೆ. ಶಿಕ್ಷಣಕ್ಕೆ ಹೆಚ್ಚು ಉತ್ತೇಜನ ಕೊಟ್ಟಿದ್ದೇವೆ. ವಿಶೇಷವಾಗಿ ಯಾವ್ಯಾವ ಬ್ಯಾಂಕಿಗೆ ಯಾವೆಲ್ಲ ಅನುಕೂಲತೆಗಳು ಬೇಕು, ಇಷ್ಟು ವರ್ಷ ನಮ್ಮ ಕಡೆ ನೆಟ್ ಬ್ಯಾಂಕಿಂಗ್ ಇರಲಿಲ್ಲ. NEFT, R T G S, C P S, D B T ಇವೆಲ್ಲ ಮೊದಲೇ ಇತ್ತು. ಅದು ಇವತ್ತು ನಮ್ಮ ಕಡೆ RuPay, net banking, PhonePe, Google Pay ಇವೆಲ್ಲವೂ ಸೆಪ್ಟೆಂಬರ್ ಒಂದನೇ ತಾರೀಕಿಂದ ಆರ್ ಬಿ ಐ ಅನುಮತಿಯೊಂದಿಗೆ ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ ಸಿಗ್ತಕ್ಕಂಥ ಎಲ್ಲ ಸವಲತ್ತುಗಳು ನಿಮ್ಮ ಜಿಲ್ಲಾ.
ನೀವು ವೈವಾಹಿಕ ಜೀವನಕ್ಕೆ ಕಾಲಿಡಲು ಸಿದ್ಧರಾಗಿದ್ದೀರಾ? ನಿಮಗೆ ವಧು ವರರ ಅನ್ವೇಷಣೆ ಇದೆಯಾ? ಹಾಗಾದರೆ ಜ್ಞಾನೇಶ್ವರಿ ಮ್ಯಾಟ್ರಿಮೋನಿ ವೆಬ್ಸೈಟ್ಗೆ ಲಾಗಿನ್ ಆಗಿ, ಇಲ್ಲ ನಿಮ್ಮ ವಿವರಗಳನ್ನು eight seven six double two six five four two four ಈ ಮೊಬೈಲ್ ಸಂಖ್ಯೆಗೆ ಕಳುಹಿಸಬಹುದು. ನಮ್ಮಲ್ಲಿ ಎಲ್ಲ ಸಮಾಜದ ವಧು ಮತ್ತು ವರರನ್ನ ತೋರಿಸಿಕೊಡಲಾಗುವುದು. ಜ್ಞಾನೇಶ್ವರಿ ಮ್ಯಾಟ್ರಿಮೋನಿ ನಿನ್ನೆ ಮೊನ್ನೆಯದಲ್ಲ, ಸುದೀರ್ಘ ಹತ್ತು ವರ್ಷಗಳಿಂದ ತನ್ನ ಸೇವೆ ನೀಡುತ್ತಾ ಬಂದಿದೆ. ಪ್ರತಿ ವರ್ಷ ನಮ್ಮ ಸೇವೆಯಿಂದ ಕಡಿಮೆ ಎಂದರೂ ಏಳರಿಂದ ಎಂಟು ಜೋಡಿಗಳು ವೈವಾಹಿಕ ಜೀವನಕ್ಕೆ ಕಾಲಿಡುತ್ತಾರೆ. ನಿಮಗೂ ವಧುವರರ ಅನ್ವೇಷಣೆ ಇದ್ದಲ್ಲಿ ನಮ್ಮನ್ನ ಭೇಟಿ ಮಾಡಿ. ನಮ್ಮಲ್ಲಿ ಕೇವಲ ನಮ್ಮ ರಾಜ್ಯ ಅಷ್ಟೇ ಅಲ್ಲದೆ ಹೊರ ರಾಜ್ಯಗಳಿಂದಲೂ ವಧುವರರ ಅನ್ವೇಷಣೆಗೆ ಆಗ್ರಹಿಸಿ ನಮ್ಮ ಸೇವೆಯನ್ನ ಪಡೆದು ಯಶಸ್ವಿ ಕೂಡ ಆಗಿದ್ದಾರೆ. ನೀವು ಕೂಡ ಒಮ್ಮೆ ಭೇಟಿ ಕೊಡಿ. ನಿಮ್ಮ ಹೆಚ್ಚಿನ ಮಾಹಿತಿ ಅಥವಾ ವಿವರಗಳಿಗಾಗಿ ಮೊಬೈಲ್ ಸಂಖ್ಯೆ nine eight four five seven five double three eight three ಅಥವಾ eight double six zero one three six five four ಸಿಕ್ಸ್ಗೆ ಸಂಪರ್ಕಿಸಬಹುದು. ಅದೇ ರೀತಿಯಾಗಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳಿಗೆ ನಮ್ಮಲ್ಲಿ ಪುರೋಹಿತರು ಕೂಡ ಲಭ್ಯ. ಮುಂಜಿ, ಮದುವೆ, ಹೋಮ, ಶಾಂತಿ ಹೋಮ, ಸತ್ಯನಾರಾಯಣ ಪೂಜೆ, ಗಣಹೋಮ, ನಾಮಕರಣ, ಬ್ರಹ್ಮೋಪದೇಶ ಇನ್ನಿತರ ಯಾವುದೇ ಧಾರ್ಮಿಕ ಕಾರ್ಯಕ್ರಮಗಳಿದ್ದಲ್ಲಿ ನಮ್ಮಲ್ಲಿ ಪುರೋಹಿತರು ಕೂಡ ಲಭ್ಯ. ನಿಮಗೆ ಕಾರ್ಯಕ್ರಮಗಳಲ್ಲಿ ಪುರೋಹಿತರ ಅವಶ್ಯಕತೆ ಇದ್ದಲ್ಲಿ ನೀವು ವೇದಮೂರ್ತಿ ನಾಗರಾಜ್ ಸೋಮೇಶ್ವರ ಭಟ್ ಮೊಬೈಲ್ ಸಂಖ್ಯೆ nine eight four five seven five double three eight three ಅಥವಾ eight double six zero one three six five four ಸಿಕ್ಸ್ಗೆ ಸಂಪರ್ಕಿಸಬಹುದು. ಅದೇ ರೀತಿಯಾಗಿ ನಮ್ಮಲ್ಲಿ ಜ್ಯೋತಿಷ್ಯ ಕೂಡ ಹೇಳಲಾಗುತ್ತೆ. ನಿಮ್ಮ ಜೀವನದಲ್ಲಿ ಇರುವ ಕಷ್ಟ, ನಷ್ಟ, ಉದ್ಯೋಗ, ವಿವಾಹ, ವೈವಾಹಿಕ ಸಮಸ್ಯೆ, ವ್ಯವಹಾರಿಕ ಸಮಸ್ಯೆ, ದೋಷ, ಶತ್ರುಬಾಧೆ, ಅದ್ಯಾವುದೇ ಸಮಸ್ಯೆಗಳಿದ್ದಲ್ಲಿ ಇವೆಲ್ಲದಕ್ಕೂ ನಮ್ಮಲ್ಲಿ ಜ್ಯೋತಿಷ್ಯದ ಮುಖೇನ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೊಡಲಾಗುವುದು. ನಮ್ಮಲ್ಲಿ ಸಂಖ್ಯಾಶಾಸ್ತ್ರ ಕೂಡ ಹೇಳಲಾಗುತ್ತೆ. ಇವೆಲ್ಲವುಗಳ ಮಾಹಿತಿಗಳು ಬೇಕಿದ್ದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಹೊನ್ನಾವರ ತಾಲೂಕಿನ ಕರ್ಕಿಯಲ್ಲಿ ವಾಸವಾಗಿರುವ ವೇದಮೂರ್ತಿ ನಾಗರಾಜ್ ಸೋಮೇಶ್ವರ ಭಟ್, ತಾಲೂಕು ಹೊನ್ನಾವರ, ಕರ್ಕಿ ಅವರನ್ನ ಸಂಪರ್ಕಿಸಬಹುದು. ಅವರ ಮೊಬೈಲ್ ಸಂಖ್ಯೆ nine eight four five seven five double three eight three ಅಥವಾ Eight double six zero one three six five four ಸಿಕ್ಸ್ಗೆ ಸಂಪರ್ಕಿಸಬಹುದು.